Hi hello everyone, welcome to Maanu Gowda cooking series. ಇವತ್ತು ಆ್ಯಕ್ಚುಲಿ ಏನಂದರೆ ಮದುವೆ ಮನೇಲಿ ಮಾಡಿರ್ತಾರಲ್ವ ಸ್ವೀಟ್ ಸಬ್ಬಕ್ಕಿ ಖೀರ್, ಅದನ್ನು ಹೇಗೆ ಮನೇಲೇ ಸೇಮ್ ಟೇಸ್ಟಲ್ಲಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಅದು ಸೇಮ್ ಮದುವೆ ಮನೇಲಿ ಹೇಗೆ ಮಾಡಿರ್ತಾರಲ್ವ ಅದೇ ಥರ ಇರುತ್ತೆ. ಆ ಸಬ್ಬಕ್ಕಿ ಖೀರನ್ನ ಮಾಡಲಿಕ್ಕೆ ಫಸ್ಟು ಏನೇನು ಬೇಕು ಅಂತ ನೋಡೋಣ. ಅದನ್ನು ಮಾಡಲಿಕ್ಕೆ ಫಸ್ಟು ಸಬ್ಬಕ್ಕಿ ಬೇಕು, ಮೇನ್ ಇಂಗ್ರೀಡಿಯೆಂಟ್. ಅದು ಸ್ವಲ್ಪ ಸೇಮ್ ಸಿಮಿಲರ್ ಸಕ್ಕರೆ ಥರನೇ ಇರುತ್ತೆ, ಬಟ್ ಸಕ್ಕರೆ ಅಲ್ಲ. ಅದು ನಿಮ್ಮೆಲ್ಲ ಗ್ರಾಸರಿ ಶಾಪಲ್ಲಿ ಸಿಗುತ್ತೆ. ಅದಾದಮೇಲೆ ಕರ್ಶವ್ಗೆ, ತುಪ್ಪ, ದ್ರಾಕ್ಷಿ ಗೋಡಂಬಿ ಮತ್ತು ಹಾಲು ಮತ್ತು ಸಕ್ಕರೆ. ನಿಮ್ಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ. ಅದಾದಮೇಲೆ ಒಂದು ಕುಕ್ಕರಿಗೆ ಸ್ವಲ್ಪ ನೀರು ಹಾಕಿ ಸಬ್ಬಕ್ಕಿನ ಬೇಯಿಸ್ಕೊಳ್ಳೋಣ. ಒಂದು ವಿಷಲ್ ಆದರೂ ಕೂಗಿಸ್ಕೊಂಡು ಸಬ್ಬಕ್ಕಿನ ಬೇಯಿಸ್ಕೊಂಡ ಬೇಯಿಸ್ಕೊಂಡಾದಮೇಲೆ ಇನ್ನೊಂದು ಕಡೆ ಒಂದು ಪ್ಯಾನಿಗೆ ತುಪ್ಪ ಹಾಕಿ ತುಪ್ಪ ಕಾಯೋವರೆಗೂ ಬಿಟ್ಟು ಈ ಥರ ತುಪ್ಪ ಎಲ್ಲ ನೀಟಾಗಿ ಬಿಸಿ ಆದಮೇಲೆ ಅದಕ್ಕೆ ದ್ರಾಕ್ಷಿ ಗೋಡಂಬಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಜಾಸ್ತಿ ಸೀಸ್ಕೊಬೇಡಿ ಅದನ್ನು, ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಅದು ಫ್ರೈ ಆದಮೇಲೆ ಎತ್ತಿಟ್ಕೊಂಡು ಅದೇ ಪಾತ್ರೆಗೆ ಅದೇ ಪ್ಯಾನಿಗೆ ಶಾವಿಗೆನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇದು ಈ ಥರ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಜಾಸ್ತಿ ಸೀಸ್ಕೊಳ್ಳೋದು ಬೇಡ, ಅದನ್ನು ಸೀಸಿದ್ರೆ ಅದು ಟೇಸ್ಟ್ ಚೆನ್ನಾಗಿ ಬರಲ್ಲ. ಅದಾದಮೇಲೆ ಇನ್ನೊಂದು ಕಡೆ ಒಂದು ಪಾತ್ರೆನ ಇಟ್ಟು ಅದಕ್ಕೆ ಹಾಲನ್ನ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳೋಣ. ಹಾಲನ್ನ ಹಾಕಿ ಬಿಸಿ ಮಾಡಿಕೊಂಡು ಹಾಲು ಸ್ವಲ್ಪ ಹೊತ್ತು ಬೆಂದಾದಮೇಲೆ ಅದಕ್ಕೆ ನಿಮಗೆ ಸ್ವೀಟಿಗೆ ಎಷ್ಟು ಶುಗರ್ ಬೇಕು ಅಷ್ಟನ್ನು ಹಾಕ್ಕೊಂಡು ಹಾಲನ್ನ ನೀಟಾಗಿ ಬೇಯಿಸ್ಕೊಳ್ಳಿ, ಕುದಿಸ್ಕೊಳ್ಳಿ. ಅದೆಲ್ಲ ಆದಮೇಲೆ ಈ ಕಡೆ ನಾವು ಸಬ್ಬಕ್ಕಿನ ಕುಕ್ಕರಲ್ಲಿ ವಿಷಲ್ ಹಾಕ್ಸಿದ್ವಲ್ವ, ಅದು ಹೆಂಗಾಗಿರುತ್ತೆ ಅಂದರೆ ಈ ಥರ ಆಗಿರುತ್ತೆ. ಸ್ವಲ್ಪ ball ball type jelly ball ಥರ ಇರುತ್ತೆ. ಈ ಕನ್ಸಿಸ್ಟೆನ್ಸಿವರೆಗೂ ಬರೋ ತನಕ ಬೇಯಿಸ್ಕೊಳ್ಳಿ. ಅದು ಕುಕ್ಕರಲ್ಲಿಲ್ಲ ಅಂದರೆ ನೀವು ಸಪ್ರೇಟಾಗೂ ಬೇಯಿಸ್ಕೊಬೋದು. ನೆಕ್ಸ್ಟು ಅದು ಬೆಂದಿರೋ ಸಬ್ಬಕ್ಕಿನ ಹಾಲೊಳಗಡೆ ಬಿಸಿ ಮಾಡ್ತಿದ್ವಲ್ಲ ಹಾಲು, ಅದರೊಳಗಡೆ ಹಾಕ್ಕೊಳ್ಳೋಣ.
ಅದು ಹಾಕಿ ನೀಟಾಗಿ ಬಿಸಿ ಮಾಡಿಕೊಂಡು ನೆಕ್ಸ್ಟು ಈ ಕಡೆ ಶಾವಿಗೆ ಏನು ಹುರಿದಿದ್ವಲ್ವ ಅದನ್ನು ಹಾಲೊಳಗಡೆ ಹಾಕ್ಕೊಳ್ಳೋಣ. ಇದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿದ್ರೆ ಆಲ್ಮೋಸ್ಟ್ ನಿಮ್ಮ ಸಬ್ಬಕ್ಕಿ ಹಾಲು ಖೀರು ರೆಡಿಯಾಗಿರುತ್ತೆ. ಶಾವಿಗೆ ಎಲ್ಲ ಹಾಲಲ್ಲಿ ಸ್ವಲ್ಪ ಸಾಫ್ಟ್ ಎಲ್ಲ ಆದಮೇಲೆ ಆಗಲೇ ಫ್ರೈ ಮಾಡ್ಕೊಂಡಿರುವಂತಹ ದ್ರಾಕ್ಷಿ ಗೋಡಂಬಿನ ಅದರೊಳಗಡೆನೇ ಹಾಕ್ಕೊಂಡು ಒಂದು ಟೂ ಮಿನಿಟ್ಸ್ ಹಾಗೆ ಕುಕ್ ಮಾಡೋಣ ಅದನ್ನು. ಅದಾದಮೇಲೆ ಸ್ವಲ್ಪ ಮೇಲೆ ತುಪ್ಪನ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಆಲ್ಮೋಸ್ಟ್ ರೆಡಿಯಾಗುತ್ತೆ. ಇದು ಆಪ್ಷನಲ್, ಫುಡ್ ಕಲರ್ ನಿಮಗೆ ಆಪ್ಷನಲ್, ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಇದು ಹಾಕೋದ್ರಿಂದ ಸ್ವಲ್ಪ ಅಟ್ರಾಕ್ಟಿವಾಗಿ ಕಾಣುತ್ತೆ, ಕಲರ್ಫುಲ್ಲಾಗಿ ಕಾಣುತ್ತೆ ಅಂತ ಅಷ್ಟೇ ಹಾಕಿದ್ದು. ಇದು ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಏನು ಬೇಡ. ಹಾಕಿ ನೀಟಾಗಿ ಮಿಕ್ಸ್ ಮಾಡಿ, ಆ ಕಲರೆಲ್ಲ ಎಲ್ಲದಕ್ಕೂ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಅದು ಚೆನ್ನಾಗಿ ಮಿಕ್ಸ್ ಮಾಡಿ one two to three minutes cook ಮಾಡಿದ್ರೆ ನಿಮ್ಮ ಸಬ್ಬಕ್ಕಿ ಹಾಲು ಖೀರ್ ರೆಡಿಯಾಗುತ್ತೆ. ನೋಡಿದ್ರಲ್ಲ, ಇಷ್ಟೇ ಸಿಂಪಲ್ ಇದನ್ನು ಮಾಡೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಹೇಗೆ ಮದುವೆ ಮನೆಯಲ್ಲಿ ಕೊಡ್ತಾರಲ್ವ ಅದೇ ಥರ ಸ್ವೀಟ್ ಚೆನ್ನಾಗಿರುತ್ತೆ. ಇದೇ ಥರ ಸೂಪರ್ ಟೇಸ್ಟಿ ರೆಸಿಪಿಗಾಗಿ Maanu Gowda ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Thank you so much.